ನೋಡಿ, ಇದು ನನ್ನ ಕನಸು ಇವತ್ತಿಂದಲ್ಲ. ಈ ಹಿಂದೆ ಬಿ ಜೆ ಪಿ ಸರ್ಕಾರ ಕೊಡುವಾಗಲೂ ನನ್ನ ಈ ಕನಸು ಇದನ್ನೇ ಇದ್ದದ್ದು. ಬಿ ಜೆ ಪಿ ಸರ್ಕಾರ ಕರ್ನಾಟಕದಲ್ಲಿ ಇರುವಾಗ ನಾನು ಪ್ರತಿ ಧಾರ್ಮಿಕ ದತ್ತಿ ಸದಸ್ಯರಿಗಿರ್ಬೋದು, ಆ ಮಂತ್ರಿಗಳಿಗಿರ್ಬೋದು, ಇಲ್ಲಿಯ ಶಾಸಕರಿಗಿರ್ಬೋದು, ಇಲ್ಲಿಯ ಎಂ ಪಿಗಿರ್ಬೋದು, ಅವರ ಅಧ್ಯಕ್ಷರು ಕೂಡ ಆಗಿದ್ದರು. ನಾನು ಹಲವು ಸಲ ವಿನಂತಿ ಮಾಡಿಕೊಂಡಿದ್ದೀನಿ, ಯಾವ ದ ಸರ್ಕಾರಿ ಜಾಗದಲ್ಲಿ ದೇವಸ್ಥಾನಗಳಿದೆ, ಚರ್ಚ್ ಇದೆ, ಮಸೀದಿ ಇದೆ. ಅದರಲ್ಲಿ ಚರ್ಚು ಒಂದು ಕೂಡ ಸರ್ಕಾರಿ ಜಾಗದಲ್ಲಿ ಸಿಗ್ಲಿಕ್ಕಿಲ್ಲ. ಮಸೀದಿಗಳು ನೂರರಲ್ಲಿ ಒಂದು ಒಂದು ಸಿಕ್ಕಿದರೆ ಪುಣ್ಯ. ಎಲ್ಲ ನೈಂಟಿ ನೈನ್ ಪರ್ಸೆಂಟ್ ಇರುವಂಥದ್ದು ಹಿಂದೂ ಧಾರ್ಮಿಕ ಕ್ಷೇತ್ರಗಳು. ಅದರಲ್ಲಿ ಭಜನಾ ಮಂದಿರಗಳು, ದೈವಸ್ಥಾನಗಳು, ಕಟ್ಟೆಗಳು, ದೇವಸ್ಥಾನಗಳು ಇದೆಲ್ಲ ಇರುವಂಥದ್ದು ಹಿಂದೂ ದೇವಸ್ಥಾನಗಳು ಸರ್ಕಾರಿ ಜಾಗದಲ್ಲಿ ಇದೆ. ಸರ್ಕಾರದಿಂದ ಅನುದಾನ ಬಂದರೂ ಕೂಡ ಅದಕ್ಕೆ ಕೊಡೋಕೆ ನಮಗೆ ಕಷ್ಟ ಆಗ್ತದೆ. ನಾವೀಗ ಐದು ಲಕ್ಷ ಹತ್ತು ಲಕ್ಷ ಧಾರ್ಮಿಕ ದತ್ತಿಯಿಂದ ಬಂದರೆ ಅವರು ಆರ್ ಟಿ ಸಿ ಅವರ ಹೆಸರಲ್ಲಿ ಇರೋಲ್ಲ, ಕೊಡಲಿಕ್ಕೆ ಆಗುದಿಲ್ಲ. ನಾನು ಅದನ್ನು ಈ ಹಿಂದೆಯಿಂದ ಕೂಡ ವಿನಂತಿ ಮಾಡಿಕೊಂಡು ಬಂದಿದ್ದೇನೆ. ಆದರೆ ಹಿಂದುತ್ವದ ಪರವಾಗಿ ಮಾತಾಡುತ್ತಿರುವಂಥ ಸರ್ಕಾರ ಏನು ಮಾಡಲಿಲ್ಲ. ಅಶೋಕ್ ಕುಮಾರ್ ರೈ ಫಸ್ಟ್ ಅಧಿವೇಶನದಲ್ಲಿ ನಾನು ಎತ್ತಿರುವಂಥ ಪ್ರಶ್ನೆ ಧಾರ್ಮಿಕ ದತ್ತಿ ಇಲಾಖೆಗೆ ಮತ್ತು ಸರ್ಕಾರಕ್ಕೆ, ರೆವಿನ್ಯೂ ಇಲಾಖೆಗೆ ಅದನ್ನು ಅದರ ಅದರ ಹೆಸರಲ್ಲಿ ಮಾಡಬೇಕು. ಯಾರ ಸಮಿತಿ ಹೆಸರಲ್ಲಿ ಮಾಡುವುದಿಲ್ಲ, ದೇವಸ್ಥಾನದ ದೇವರ ಹೆಸರಲ್ಲಿ ಮಾಡ್ತೇವೆ. ಇದು ನಮ್ಮ ಟಾರ್ಗೆಟಲ್ಲಿ ಇದೆ. ಮುಂದಿನ ದಿವಸಗಳಲ್ಲಿ ಇದನ್ನು ಮಾಡಿಯೇ ತೀರ್ತೀವಿ. ದೇವಸ್ಥಾನ, ದೈವಸ್ಥಾನ, ಕಟ್ಟೆ, ಕೊರಗಜ್ಜನ ಕಟ್ಟೆ ಯಾವುದು ಯಾವಾಗಲೂ ಇದೆ, ಅದನ್ನೆಲ್ಲ ಆ ಸರಕಾರಿ ಜಾಗವನ್ನು ಆ ದೇವರ ಹೆಸರಲ್ಲಿ ಮಾಡುವಂಥ ಕೆಲಸವನ್ನು ನಾನು ತೆಗೆದುಕೊಂಡಿದ್ದೇನೆ. ಅದನ್ನು ಚಾಲೆಂಜ್ ಆಗಿ ತೆಗೆದುಕೊಂಡಿದ್ದೇನೆ. ಮುಂದಿನ ದಿವಸಗಳಲ್ಲಿ ಮಾಡುವಂಥ ಕೆಲಸವನ್ನು ಮಾಡಿ ಧರ್ಮ ಅಂದರೆ ಹಿಂದುತ್ವ ಅಂದರೆ ಏನಂತೇಳಿ ತಿಳಿಸುವಂಥ ಕೆಲಸವನ್ನು ಮಾಡ್ತೇನೆ.